ಹಾಗಾಗಿ ಇವರ ಆತ್ಮ, ಪ್ರಾಣ, ಶರೀರವೆಲ್ಲ ನಿನ್ನ ಪರಿಶುದ್ಧ ಕರಗಳಲ್ಲಿ ಒಪ್ಪಿಸಿಕೊಡ್ತಾ ಇದ್ದೇನೆ. ನಿಮ್ಮ ರಕ್ತದಲ್ಲಿ ಶಿಲುಬೆ ರಕ್ತ ಮರೆಮಾಚು. ಈ ಮಗಳ ರಕ್ತ, ಮಾಂಸ, ಎಲುಬುಗಳು, ನರನಾಡಿ ಬಲ ಹೊಂದಲಿ. ಹೌದು ಕರ್ತನೆ, ಕಳೆದ ದಿನ ನಿನ್ನ ಮಗಳಿಗೆ ಒಳ್ಳೆ ಗರ್ಭ ಫಲಿಸಿ ಸಂತಾನ ಬೇಕು ಕೊಟ್ಟಿದ್ದಕ್ಕಾಗಿ ಸ್ತೋತ್ರವಾಗಲಿ.
ಯಾಕೆ? ಹಾ.
ಇವರನ್ನು, ಇವರ ಯಜಮಾನ್ ಸತೀಶ್ ಬ್ರದರನ್ನು, ಮಗಳ ಕುಟುಂಬ, ದಾಂಪತ್ಯ ಜೀವಿತ ಆಶೀರ್ವಾದ ಮಾಡು. ಕುಟುಂಬದಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ, ಆರೋಗ್ಯ, ಬಲ ಕೊಟ್ಟು ನಡೆಸಬೇಕೆನ್ನ ಪ್ರಾರ್ಥಿಸ್ತೇನೆ. Holy Spirit God, touch her in the name
ಆಚಿಕೆ ಹೋದ Radhika.
ಹೋಗ್ಯದ.
of Jesus. ಹೌದು ಸ್ವಾಮಿ, ನಿನ್ನ ಮಗಳ ಮುಟ್ಟು ಸ್ಪರ್ಶಿಸು.
ಆ ಕೇಕ್ ತಿಂದಾಳಂತ ಹೋಗ್ಯದು.
ಇದೇ ರೀತಿ ಕರ್ತನೆ ಸಮಾಧಾನವಾಗಿ ಕರ್ತನೆ ಗಂಡ ಹೆಂಡತಿ ನೆಮ್ಮದಿಯಾಗಿ ಸಂಸಾರ ಮಾಡಿಕೊಂಡು ನಿಮ್ಮ ಮಕ್ಕಳ ಜೀವಿಸುವಂತೆ ನಿನ್ನ ಮಗಳನ್ನು ಆಶೀರ್ವಾದ ಮಾಡಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿಕೊಳ್ಳುತ್ತೇನೆ ಪರಲೋಕದ ಪ್ರೀತಿಯುಳ್ಳ ತಂದೆ, ಆಮೇನ್.
ಹೋಗ್ಯದಪ್ಪ. ಕೈ ಇದು ಹೊಳ್ದಾನಲ್ಲ, ಸ್ಪ್ರೇ ಹೊಡಿಬಾರ್ದ ಮೇಲೆ. ಹೊಡ್ಬಾರ್ದು. ಅದೇನೇ ಅವನೇ. ಓ. ಆಮೇನ್.
ಹ್ಮ್.
ಮಗ ಸ್ವರೂಪನಾದ ದೇವರೇ, ನಿಮಗೆ ವಂದನೆ ಸ್ತೋತ್ರ ಕರ್ತನೆ. ವಿಶೇಷವಾಗಿ ಕರ್ತನೆ, ಒಂದು ಕೂಸಿಗೆ ಪ್ರಾರ್ಥಿಸ್ತೇನೆ ಅಭಿನಂದನೆಗಾಗಿ. ಈ ಕೂಸಿನ ಆತ್ಮ, ಪ್ರಾಣ, ಶರೀರವೆಲ್ಲ ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡ್ತಾ ಇದ್ದೇನೆ ಏಸಯ್ಯ. ನಿಮ್ಮ ರಕ್ತದಲ್ಲಿ ಶಿಲುಬೆ ರಕ್ತ ಮರೆಮಾಚು. ಹೌದು ಕರ್ತನೆ, ಈ ಮಗುವನ್ನು ನೀವು ಆಶೀರ್ವಾದ ಮಾಡಿದಿ. ಕಳೆದ ದಿನ, ವಾರ, ತಿಂಗಳು, ಕಳೆದ ವರ್ಷ ಮಗುವನ್ನು ಆಶೀರ್ವಾದ ಮಾಡಿದಿ. ಇವತ್ತು ಹೊಸ ವರ್ಷದಲ್ಲಿ ಮಗು ಕಾಲಿಡುವಂತೆ ನೀ ಕೃಪೆ ಮಾಡಿದಕ್ಕಾಗಿ ನಿನಗೆ ಕೋಟಿ ಕೋಟಿ ಸ್ತೋತ್ರವಾಗಲಿ. ಏಸು ನಾಮದಲ್ಲಿ ಅಭಿನಂದನ್ ಮಗ ದಿನ ದಿನ ಒಂದು ದೇಹ ಬಲದಲ್ಲಿ, ಜ್ಞಾನ ಬಲದಲ್ಲಿ ವೃದ್ಧಿಯಾಗ್ಲಿ ಏಸು ನಾಮದಲ್ಲಿ ಕರ್ತನೆ ಪ್ರಾರ್ಥಿಸ್ತೇನೆ. ಮುಂದೆ ಮಗನ ಒಳ್ಳೆ ಭವಿಷ್ಯ ಕೊಟ್ಟು ಮುಂದೆ ಬರುವಂತ ದಿನಗಳು, ಆ ತಿಂಗಳು, ವರ್ಷಗಳನ್ನು ಆಶೀರ್ವಾದ ಮಾಡು ಕರ್ತನೆ. ಏಸುವಿನ ನಾಮದಲ್ಲಿ ಮಗನಿಗೆ ಒಳ್ಳೆ ಬುದ್ಧಿ, ಜ್ಞಾನ, ವಿವೇಕ ನೀ ಅನುಗ್ರಹಿಸ್ಬೇಕೆಂದು ಪ್ರಾರ್ಥಿಸ್ತೇನೆ ಕರ್ತನೆ. ತಂದೆ ತಾಯಿಗೆ ಆದರ್ಶ ಮಗನಾಗಿ, ನಿನಗೆ ಸಾಕ್ಷಿ ಮಗನಾಗಿ ಬದುಕುವಂತೆ ಈ ಅಭಿನಂದನ್ ಮಗನನ್ನು ಆಶೀರ್ವಾದ ಮಾಡು ಏಸು ನಾಮದಲ್ಲಿ. ವಾಕ್ಯ ಹೇಳುತ್ತದೆ ಕರ್ತನೆ, ಚಿಕ್ಕ ಮಕ್ಕಳು ನನ್ನ ಹತ್ರ ಬರಗೂಡ್ರಿ, ಪರಲೋಕ ರಾಜ್ಯ ಎಂತರದಂತ ಹೇಳಿದ ಕರ್ತನೆ. ಈ ಶಿಶು ಮಗುವನ್ನು ಆಶೀರ್ವಾದ ಮಾಡು ಏಸು ನಾಮದಲ್ಲಿ. ಚಿಕ್ಕ ಮಕ್ಕಳನ್ನು ಆಶೀರ್ವಾದ ಮಾಡಿದ ಏಸು ಕ್ರಿಸ್ತನೇ, ಈ ಒಂದು ಮಗನಿಗಾಗಿ ಪ್ರಾರ್ಥಿಸ್ತೇನೆ ಕರ್ತನೆ. Bless in the name of Jesus this child in the name of Jesus. ಯೇಸು ಸ್ವಾಮಿ ನಾಮದಲ್ಲಿ ಮಗನ ಮುಟ್ಟು ಸ್ಪರ್ಶಿಸಿ ಅದ್ಭುತವಾಗಿ ಮಗನ ಒಳ್ಳೆ ಆರೋಗ್ಯ ಬಲ ಕೊಟ್ಟು, ಒಳ್ಳೆ ಬುದ್ಧಿ ಜ್ಞಾನ ಕೊಟ್ಟು, ಒಳ್ಳೆ ಶಿಕ್ಷಿತನಾಗಿ ನಿನ್ನ ಸಾಕ್ಷಿ ಮಗನಾಗಿ ಬದುಕುವಂತೆ ಈ ಮಗುವನ್ನು ಆಶೀರ್ವಾದ ಮಾಡಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ಸ್ವಾಮಿ. ನಮ್ಮ ಪ್ರಾರ್ಥನೆ ಕೇಳಿದಿ, ಈ ಮಗುವನ್ನು ಆಶೀರ್ವಾದ ಮಾಡಿದಿ. ಎಲ್ಲ ಒಂದು ಸಮಸ್ಯೆ, ರೋಗ, ವ್ಯಾಧಿಗಳು ಬರದಂತೆ ಈ ಮಗು ಆರೋಗ್ಯವಾಗಿ ನಡೆಸುತ್ತೆ ಅಂತ ಹೇಳಿ ನಮ್ಮ ನಿಮ್ಗೆ ಸ್ತೋತ್ರ ಹೇಳುತ್ತಾ, ಈ ಎಲ್ಲ ಪ್ರಾರ್ಥನೆ ವಿಜ್ಞಾಪನೆಗಳು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿಕೊಳ್ಳುತ್ತೇನೆ ನನ್ನ ಸಜ್ಜೀವವುಳ್ಳ ತಂದೆ, ಆಮೇನ್.
ಆಮೇನ್.
ಆಮೇನ್ ಆಮೇನ್.
ಆಮೇನ್. ಪವಿತ್ರ ಮಾಡ್ರಿ, ಲೋಕದ ಶಾಪ ತೆಗೆದಾಕ್ರಿ.
ಹಾನ್ರಿ.
ಕಲ್ವಾರಿ ಶಿಲುಬೆ ಮೇಲೆ ಸುರಿಸಿದ ಪರಿಶುದ್ಧ ರಕ್ತ ತುಂಬಿಸು ಕರ್ತನೆ. ಈ ಉಡುಪನ್ನು ಆಶೀರ್ವಾದ ಮಾಡು ಕರ್ತನೆ. ಇದೇ ರೀತಿ ಮಗುವಿಗೆ ಇದರಂತೆ ಇನ್ನ ಒಳ್ಳೆ ಒಳ್ಳೆ ಉಡುಪುಗಳು ಬರುವಂತೆ ನಾನು ಪ್ರಾರ್ಥಿಸ್ತೇನೆ ಕರ್ತನೆ. ಯಾಕಂದ್ರೆ ಫಿಲಿಪ್ಪಿ ನಾಲ್ಕು ಹತ್ತೊಂಬತ್ತು, ನಿನ್ನ ಪ್ರಭಾವದ ಐಶ್ವರ್ಯ ತಕ್ಕಾಗಿ ನಿನ್ನ ಅಗತ್ಯಗಳೆಲ್ಲ ಮಕ್ಕಳಿಗೆ ಪೂರೈಸಿ ಆಶೀರ್ವಾದ ಮಾಡು ಯೇಸು ನಾಮದಲ್ಲಿ. ಪ್ರಭಾ, ಈ ಒಂದು ಬಟ್ಟೆ ನಿನ್ನ ಆಶೀರ್ವಾದ ತುಂಬಿಸಿ ನಡೆಸಿ, ಈ ಕುಟುಂಬ ನಿನ್ನ ಕೃಪೆ ತುಂಬಿಸಿ ನಡೆಸಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡ್ತೇನೆ ನನ್ನ ಸಜ್ಜೀವವುಳ್ಳ ತಂದೆ, ಆಮೇನ್, ಆಮೇನ್.
ಆಮೇನ್.
ಯೇಸುವೆ, ನಿನಗೆ ಸ್ತೋತ್ರವಾಗಲಿ. ಈ ಒಂದು ರಾತ್ರಿ ಸಮಯದಲ್ಲಿ ಬ್ರದರ್ ಪ್ರಾರ್ಥಿಸ್ತೇನೆ ಸತೀಶ್ ಬ್ರದರ್ಗಾಗಿ.
ಆರ್ನೂರು ಅಳತ್ತಾರ, ಆರ್ನೂರು ಅಳತ್ತಾರ ಅವ್ರು.
ಏಸಪ್ಪ, ಇವರನ್ನು ಆಶೀರ್ವಾದ ಮಾಡು.
ಊಟ ಮಾಡ್ಕೊಂಬಂದ್ರು.
ಹಾಂ, ಒಂದು ಇಲ್ಲ, ಅವ್ರು ಮಾಡಲ್ರಂತ.
ಇವರ ಆತ್ಮ, ಪ್ರಾಣ, ಶರೀರ ಮುಟ್ಟು. ಇವರ ರಕ್ತ, ಮಾಂಸ, ಎಲುಬುಗಳು, ನರನಾಡಿ ಬಲ ಹೊಂದಲಿ. ಇವ್ರಿಗೆ ಒಳ್ಳೆ ಆರೋಗ್ಯ ಬಲ ದಯಪಾಲಿಸಿ ಯೇಸು ನಾಮದಲ್ಲಿ. ಇವರಿಗೆ ಒಳ್ಳೆ ನೀನು ಬುದ್ಧಿ ಜ್ಞಾನ ಕೊಟ್ಟು ಇವ್ರು ಮಾಡುವಂತ ಕೆಲಸವನ್ನು, ಡ್ಯೂಟಿಯನ್ನು ಆಶೀರ್ವಾದ ಮಾಡು.
ಏ ಹಾ,
ಇವರ ಮನೆಯನ್ನು, ಇವ್ರ ಸಂಸಾರವನ್ನು, ಇವ್ರ ದಾಂಪತ್ಯ ಜೀವಿತವನ್ನು ಆಶೀರ್ವಾದ ಮಾಡು.
ಅಭಿ.
ಇವರ ಡ್ಯೂಟಿ ಹೋಗುವಾಗ ಬರುವಾಗ ಇವರೇ ನಿನ್ನ ಇವ್ರಿನ ಕೃಪೆ ತುಂಬಿ ಇವ್ರ ಜೊತೆಗಾರನಾಗಿ ನಡೆಸಬೇಕೆಂದು ಪ್ರಾರ್ಥಿಸ್ತೇನೆ. ಒಳ್ಳೆ ಸಾಮರ್ಥ್ಯ ಕೊಟ್ಟು ಇವರ ಮನೆ, ಇವ್ರ ಕುಟುಂಬವನ್ನು ಉನ್ನತವಾಗಿ ಹೆಚ್ಚಾಗಿ ಆಶೀರ್ವಾದ ಮಾಡಬೇಕೆಂದು ಪ್ರಾರ್ಥಿಸಿ, ಕೊಟ್ಟಿರುವಂತ ತಂದೆ ತಾಯಿಗಳನ್ನು.
ಎಲ್ಲ ಒಡ ಹುಟ್ಟಿದವರನ್ನು ಮತ್ತು ಅಕ್ಕರನ್ನು ಆಶೀರ್ವಾದ ಮಾಡಿ, ಇವರನ್ನು ಕೃಪೆ ತುಂಬಿಸಿ, ಕೈಯಲ್ಲೆಲ್ಲ ಕೆಲಸ ಜಯ ಕೊಟ್ಟು ಮತ್ತು ಒಂದೊಂದು ಕೆಲಸದಲ್ಲಿ ಸಫಲತೆ ಅಭಿಷೇಕ ಮಾಡಿ ನಡೆಸಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿಕೊಳ್ಳುತ್ತೇನೆ ನನ್ನ ಪರಲೋಕದ ಪ್ರೀತಿಯ ತಂದೆ. ಆಮೇನ್, ಆಮೇನ್.